ನಮಸ್ತೆ ಫ್ರೆಂಡ್ಸ್, Latha Aduge channelಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಿರ್ಚಿ ಮೆಣಸಿನ್ಕಾಯಿನ ಮಾಡಿದ್ದೀನಿ. ನೋಡಿ ಯಾವ ಥರ ಒಂದು ಕಡೆ ಮೆಣಸಿನ್ಕಾಯಿ ಕಾಣ್ತಿದೆ, ಈಗ ಇನ್ನೊಂದು ಕಡೆ ಹಿಟ್ಟಷ್ಟೇ ಕಾಣ್ತಾ ಇದೆ. ಈ ಥರ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಬೌಲ್ ಇದೆ. ಅದರಲ್ಲಿ ನಾನು ಒಂದು ಬೌಲಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಓಮ್ ಕಾಳು ತೊಗೊಂಡಿದ್ದೀನಿ. ಓಮ್ ಕಾಳನ್ನು ಸ್ವಲ್ಪ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕ್ತಾಯಿದ್ದೀನಿ, ಇದು ಫ್ಲೇವರಿಗೋಸ್ಕರ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಹಾಗೆ ಒಂದು ಸ್ವಲ್ಪ ಸೋಡಾ ಪುಡಿನ ಹಾಕ್ತಾಯಿದ್ದೀನಿ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ನೀರು ಹಾಕ್ಬಿಟ್ಟು ಇದನ್ನು ಕಲಸ್ಕೊಳ್ತೀನಿ. ನೀರನ್ನು ಒಂದೇ ಸರಿ ಹಾಕ್ಕೋಬೇಡಿ, ನೋಡಿಬಿಟ್ಟು ಹಾಕ್ಕೊಂಡು ಕಲಸ್ಕೊಳ್ಳಿ. ನಾನು ಈಗ ಇದು ಹಿಟ್ಟು ಏನು ತೊಗೊಂಡಿದ್ದೀನಲ್ಲ, ಇದರಲ್ಲಿ ಒಂದು 8ರಿಂದ 10 ಮಿರ್ಚಿಯಷ್ಟು ಆಗ್ತವೆ ಈ ಹಿಟ್ಟಲ್ಲಿ. ನೀವು ಜಾಸ್ತಿ ಬೇಕು ಅಂತ ಜಾಸ್ತಿ ಮಾಡಬೇಕು ಅಂತ ಅನಿಸಿದರೆ ಇದ್ರ ಡಬಲ್ ಅಷ್ಟು ತೊಗೊಳ್ಳಿ. ಈಗ ನಾನು ಇದನ್ನು ಸಸ್ವಲ್ಪನೇ ಹಿಟ್ಟು ನೀರು ಸೇರಿಸ್ಕೊಳ್ತಾ ನಾನು ಮಿರ್ಚಿ ಏನು ಬಿಡೋಕ್ಕೆ ಯಾವ ಹದ ಬೇಕಲ್ಲ ಆ ಹದಕ್ಕೆ ಇದನ್ನು ನಾನು ಕಲಸ್ಕೊಳ್ತೀನಿ. ಹಿಟ್ಟನ್ನು ನಾನು ಈ ಥರ ಅದಕ್ಕೆ ಕಲಸ್ಕೊಂಡಿದ್ದೀನಿ. ನಮಗೆ ಇದಕ್ಕೆ ನೀವು ಜಾಸ್ತಿ ನೀರಾಕಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ನಾವು ಮಿರ್ಚಿ ನಾವೆಷ್ಟು ಇದು ಹಿಟ್ಟು ತೆಳ್ಳಗಾಗುತ್ತೋ ಮಿರ್ಚಿ ಅಷ್ಟು ತೆಳ್ಳಗೆ ಬರ್ತವೆ. ಅದಕ್ಕೆ ನಾನು ಈ ಥರ ಒಂದು ಮೀಡಿಯಮ್ ಇದರಲ್ಲಿ ನಾನು ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 5 ನಿಮಿಷದವರೆಗೂ ಹಾಗೆ ಬಿಡ್ತೀನಿ. ನಾನಿಲ್ಲಿ ಒಂದು 10 ಮಿರ್ಚಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವು ದಪ್ಪ ಮೆಣಸಿನ್ಕಾಯಿ ಅಂತಲೂ ಹೇಳ್ಬೋದು. ನಾನೀಗ ಇದನ್ನು ಏನು ಲಾಸ್ಟಿಗೆ ತುದಿ ಇರುತ್ತಲ್ಲ ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊತೀನಿ. ನಾನು ಮೆಣಸಿನ್ಕಾಯಿನ ತುದಿ ಕಟ್ ಮಾಡಿ ಇಟ್ಕೊಂಡ್ಮೇಲೆ ನಾನು ಇದೇನು ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಒಂದು ಕಡೆ ಸೈಡು ಈ ಥರ ಚಾಕು ಸಹಾಯದಿಂದ ಈ ಥರ ಇದನ್ನು ಓಪನ್ ಮಾಡ್ಕೊಳ್ತೀನಿ. ನೋಡಿ ಈ ಥರ. ನೀವು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಬೇಡ ಅಂದರೆ ಈ ಥರ ಬೀಜನೂ ತೆಗೆದಿಟ್ಕೋಬೋದು, ಇಲ್ಲ ಸ್ವಲ್ಪ ಖಾರ ಬೇಕು ಅಂದರೆ ಬೀಜನ ಹಾಗೆ ಸಹ ಬಿಡ್ಬೋದು. ಈಗ ಅದೇ ಥರ ಎಲ್ಲವನ್ನು ಸಹ ನಾನು ಈ ಥರ ನಡುವೆ ಸೀಳ್ಬಿಟ್ಟು ಇಟ್ಕೊಳ್ತೀನಿ. ಈಗ ಒಂದು 5 ನಿಮಿಷ ಆಗಿದೆ, ಹಿಟ್ಟು ಸಹ ಚೆನ್ನಾಗಿ ನೆನ್ಕೊಂಡಿದೆ. ನಾನು ಎಲ್ಲ ಮೆಣಸಿನ್ಕಾಯಿನೂ ಸಹ ಈ ಥರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲೀಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸಹ ಚೆನ್ನಾಗಿ ಕಾದಿದೆ. ಈಗ ನಾನು ಮೆಣಸಿನ್ಕಾಯಿನ ಈ ಥರ ಎದ್ಬಿಟ್ಟು ನಾನು ಈ ಥರ ಒಂದು ಕಡೆ ಸೈಡು ಈ ಥರ ಓಪನ್ ಬರೋ ಆ ಥರ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ಮೆಣಸಿನ್ಕಾಯಿ ಮಾಡುವಾಗ ಕೆಲವೊಬ್ಬರು ಮೆಣಸಿನ್ಕಾಯಿ ಒಳಗೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಈ ಥರ ಎಲ್ಲವನ್ನು ತುಂಬಿಟ್ಟು ಸಹ ಹಾಕ್ತಾರೆ. ನಾನು ಆ ಥರ ಯಾವ ಥರ ಏನೂ ತುಂಬಿಲ್ಲ. ಯಾವ ಥರ ಮದುವೆ ಮನೆ ಶೈಲಿಯಲ್ಲಿ ಯಾವ ಥರ ಮೆಣಸಿನ್ಕಾಯಿ ಮಾಡ್ತಾರಲ್ಲ ಆ ಥರ ನಾನು ಮಾಡ್ತಾಯಿದ್ದೀನಿ.
ಇವಾಗ ನಾನು ಇದನ್ನು ಸ್ವಲ್ಪ ತಿರುವಾಕೊಳ್ತೀನಿ. ಎರಡು ಕಡೆ ಮಕನೂ ಚೆನ್ನಾಗಿ ಬೇಯಬೇಕು. ಇವಾಗ ಎರಡು ಕಡೆನೂ ಚೆನ್ನಾಗಿ ಬೆಂದಿದ್ದಾವೆ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಳ್ತೀನಿ.